ಕಿಷ್ಕಿಂದ ಅಂಜನಾದ್ರಿ ಪರಿಕ್ರಮ ಯಾತ್ರೆ ಆಚರಣೆ ಕುರಿತು ಪೂರ್ವಭಾವಿ ಸಭೆ. ಗಂಗಾವತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ ಇತಿಹಾಸ ಪ್ರಸಿದ್ಧ ಆನೆಗೊಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕರಾಂಪುರ್ ಗ್ರಾಮದ ಕಿಷ್ಕಿಂದ ಅಂಜನಾದ್ರಿ ಶ್ರೀ ಆಂಜನೇಯನಿಗೆ ಅಂಜನಾದ್ರಿ ಪರಿಕ್ರಮ ಶ್ರಾವಣ ಮಾಸದ ಆಚರಣೆಗೆ ಸಂಬಂಧಿಸಿದಂತೆ ಮಂಗಳವಾರದಂದು ರಾಮಾಪುರ ಶ್ರೀರಾಮ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನ ದೇವಸ್ಥಾನದ ಪ್ರಧಾನ ಅರ್ಚಕ ಮಹಂತ ಶ್ರೀ ವಿದ್ಯಾದಾಸ ಬಾಬಾಜಿಯವರ ನೇತೃತ್ವದಲ್ಲಿ ಜರುಗಿತು. ನಮ್ಮ ನಡೆಗೆ ಹನುಮನ ಕಡೆಗೆ ಎಂಬಂತೆ ಹನುಮನ ಜನ್ಮಸ್ಥಾನದಲ್ಲಿ ಜನಿಸಿದವರೇ ನಿಜಕ್ಕೂ ಪುಣ್ಯವಂತರು. ಅಂತಹ ದಿವ್ಯ ಶಕ್ತಿ ಆಂಜನೇಯ ಕ್ಷೇತ್ರ ಹೊಂದಿದ್ದು, ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಪ್ರತಿ ಶನಿವಾರ ಅಂಜನಾದ್ರಿ ಪರಿಕ್ರಮ ಅಂದರೆ ಶ್ರೀ ಆಂಜನೇಯರವರಿಗೆ ಪ್ರದಕ್ಷಿಣೆ ಎಂದು ಕರೆಯಲ್ಪಡುವ ಈ ಆಚರಣೆಯಿಂದ ವ್ಯಕ್ತಿಯ ಜನ್ಮ ಜನ್ಮಾಂತರದ ಪಾಪನಾಶವಾಗಿ ಸುಖ, ಶಾಂತಿ, ಸಮೃದ್ಧಿ ದೊರೆಯುವುದು. ಈ ಸಂದರ್ಭದಲ್ಲಿ ನಾರಾಯಣಗೌಡ ಮಲ್ಲಾಪುರ್, ಮಲ್ಲಪ್ಪ, ಶಿವಪ್ರಸಾದ್ ರೆಡ್ಡಿ, ಬಾಲು ಹನುಮನಹಳ್ಳಿ, ಲಕ್ಷ್ಮಣ್ ನಾಯಕ್, ನರಸಿಂಹಮೂರ್ತಿ, ಹೊಸಪೇಟೆ ವೆಂಕಟರೆಡ್ಡಿ, ರಾಜಪ್ಪ, ಹನುಮಂತಪ್ಪ, ಡಾಕ್ಟರ್ ಸತ್ಯನಾರಾಯಣ, ನೀಲಕಂಠ, ನಾಗಶೆಟ್ಟಿ, ಕಾವ್ಯ, ನಳಿನ್ ರೆಡ್ಡಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಎಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು. ಯಾರನ್ನ ಬೇಡಿಕೆಂದು ಭಕ್ತರು ಮ್ಯಾಲೆ ಅಡಿಗೆ ಮಾಡ್ತೀವಿ ಅಂದ್ರೆ ಯಾರು ಮಾಡಿಕೊಡಂಗಿಲ್ಲ. ಸಿಬ್ಬಂದಿಗಳು ಎಲ್ಲರೂ ತೆಳಗೆ ಓಡಿಸ್ತಿದ್ದಾರೆ. ಭಕ್ತರು ಏನಾರ ಬಂತಂದ್ರೆ ಪ್ರಸಾದ ಕೊಡಂಗಿಲ್ಲ. ಮೇಲತ್ತಾಗಿ ಯಾರನ್ನ ಭಕ್ತರು ಬೇಡ್ಕೊಂಡವ್ರಿಗೂ ಅಡಿಗೆ ಮಾಡಿಕೊಡಂಗಿಲ್ಲ. ಕುಡಿಯಾಕ ನೀರು ಕೂಡ ಇಲ್ಲ ಅಲ್ಲಿ. ಮತ್ತೆ ನಮ್ಮಂತರ ಲೋಕಲ್ ಯಾರನ್ನ ಹೋದ್ರೆ ಜಲ್ದಿ ಓಡಿಸ್ಬಿಡ್ತಾರೆ, ಕಾಯಿ ಕೂಡ ಹೊಡಿಕೊಡಂಗಿಲ್ಲ. ಅಷ್ಟು ಪರಿಸ್ಥಿತಿ ಐತೆ ನಮ್ಮ ಅಂಜನಾದ್ರಿ ಗುಡದಲ್ಲಿ. ನಮ್ಮ ಬಾಬಾ ಇದ್ದಾಗ ಯಾವಾಗ ಊಟದ ಪ್ರಸಾದ ಮೂರು ಹೊತ್ತು ಸಿಗ್ತಿತ್ತು ನಮಗೆ. ಈಗ ಹೋದ್ರು ಒಂದು ಹೊತ್ತು ಕೂಡ ಸಿಗುವಲ್ದು ಅಲ್ಲಿ ಊಟ, ಕುಡಿಯಾಕ ನೀರು ಕೂಡ ಸಿಗುವಲ್ದು ಅಲ್ಲಿ ನಮಗೆ. ಹಂಗಾಗಿದೆ ಪರಿಸ್ಥಿತಿ. ನಾಳೆ ಶನಿವಾರ ದಿವಸ ಎಲ್ಲಾರ ಕಲ್ತು, ನಮ್ಮ ಲೋಕಲ್ ಎಲ್ಲಾರ ಕಲ್ತು, ಸುತ್ತಮುತ್ತ ಹಳ್ಳ್ಯಾರು ನಾವೆಲ್ಲರೂ ಕಲ್ತು ಪ್ರದಕ್ಷಿಣೆಗೆ ಸಾಧನೆ ಕೊಡ್ತಿದ್ವಿ.